ಶುಭ ಮಧ್ಯಾಹ್ನ ಗುಡ್ ಆಫ್ಟರ್ನೂನ್ ಎವ್ರಿ ವನ್ ಟುಡೇ ವಿಲ್ ಲರ್ನ್ ಗುಣಿತಾಕ್ಷರಗಳು ಫಾರ್ ಲೆಟರ್ ಫ ಆ್ಯಂಡ್ ಬಿಗ್ ಫ ಸ್ಮಾಲ್ ಫ ಆ್ಯಂಡ್ ಬಿಗ್ ಫ ಬಿಫೋರ್ ದಟ್ ವಿಲ್ ಗೋ ಥ್ರೂ ವಿತ್ ಫ್ಯೂ ಸ್ಮಾಲ್ ಸೆಂಟೆನ್ಸಸ್ ಹ್ಯಾವ್ ಯು ಹ್ಯಾಡ್ ಯುವರ್ ಬ್ರೇಕ್ಫಾಸ್ಟ್ ದಟ್ ಇನ್ ಕನ್ನಡ ನಿಮ್ಮ ನಾಷ್ಟ ಆಯ್ತಾ ಅಥವಾ ನಿಮ್ಮ ತಿಂಡಿ ಆಯ್ತಾ ಹ್ಯಾವ್ ಯು ಹ್ಯಾಡ್ ಯುವರ್ ಲಂಚ್ ದಟ್ ಈಸ್ ಇನ್ ಕನ್ನಡ ನಿಮ್ಮ ಊಟ ಆಯ್ತಾ ಅಥವಾ ನಿಮ್ಮ ಮಧ್ಯಾಹ್ನದ ಊಟ ಆಯ್ತಾ ಹ್ಯಾವ್ ಯು ಹ್ಯಾಡ್ ಯುವರ್ ಡಿನ್ನರ್ ನಿಮ್ಮ ರಾತ್ರಿಯ ಊಟ ಆಯಿತಾ ಯೂಶ್ವಲಿ ಇನ್ ಕನ್ನಡ ಲಾಸ್ಕ್ ಓನ್ಲಿ ಊಟ ಆಯ್ತಾ ಬಟ್ ಇನ್ ಇಂಗ್ಲೀಷ್ ದಟ್ ಈಸ್ ಡಿಫ್ರೆನ್ಸ್ ಲೈಕ್ ಲಂಚ್ ಆ್ಯಂಡ್ ಡಿನ್ನರ್ ಫಾರ್ ಆಫ್ಟರ್ನೂನ್ ವಿಲ್ ಕಾಲ್ ಲಂಚ್ ಫಾರ್ ನೈಟ್ ವಿಲ್ ಕಾಲ್ ಡಿನ್ನರ್ ಮಧ್ಯಾಹ್ನಕ್ಕೆ ಲಂಚ್ ಅಂತ ಹೇಳ್ತೀವಿ ರಾತ್ರಿಗೆ ಡಿನ್ನರ್ ಅಂತ ಹೇಳ್ತೀವಿ ಸೊ ಹಾಗಾಗಿ ಇನ್ನು ಕನ್ನಡದಲ್ಲಿ ನಾವು ಬರೀ ಊಟ ಆಯ್ತಾ ಅಂತ ಕೇಳ್ತೀವಿ ಬಟ್ ಇಂಗ್ಲೀಷ್ನಲ್ಲಿ ಹ್ಯಾವ್ ಯು ಹ್ಯಾಡ್ ಯುವರ್ ಲಂಚ್ ಅಂದರೆ ಮಧ್ಯಾಹ್ನದ ಊಟ ಆಯ್ತಾ ಹ್ಯಾವ್ ಹ್ಯಾಡ್ ಯುವರ್ ಡಿನ್ನರ್ ಅಂದರೆ ನಿಮ್ಮ ರಾತ್ರಿಯ ಊಟ ಆಯ್ತಾ ಅಂತ ಅರ್ಥ ಲೆಟ್ ಸ್ಟಾರ್ಟ್ ರೈಟಿಂಗ್ ಗುಣಿತಾಕ್ಷರಗಳು ಫಾರ್ ಲೆಟರ್ ಪ ಪ ಅರ್ಧ ವ್ಯಂಜನ ಪ್ಲಸ್ ಅ ಮೇಕ್ಸ್ ಪ ಸಿ ಲೈಕ್ ದಿಸ್ ವಿನ್ ನೀ ಟು ರೈಟ್ ಪಿ ಪಿ From down, we need to take poo, poo, pro pee, pee, PAI PO PO POW writing per few people will write like this and few will directly take this both are correct don't get confused okay this is also correct this is also correct so as already we know that big per four will get only one extra line that's it that is the difference with, between big per and small per ಸೊ ವಿ ನೋ ದಿಸ್ ಹೌ ವಿ ನೀಡ್ ಟು ರೈಟ್ ಫಾರ್ ದ ವ್ಯಂಜನಾ ಐ ಮೇಕ್ಸ್ ಫೈ ಓನ್ಲಿ ಒನ್ ಎಕ್ಸ್ಟ್ರಾ ಲೈನ್ ದಟ್ ಈಸ್ ಬಿಗ್ ಫ ಗುಣಿತಾಕ್ಷರಗಳು ಆರ್ ಖ ಗುಣಿತ ಪ ಓಕೆ ಬೈ ಫಾರ್ ಟುಡೇ ಇನ್ ಟುಮಾರೋಸ್ ಕ್ಲಾಸ್ ವಿಲ್ ಲರ್ನ್ ಸ್ಮಾಲ್ ಬ ಆ್ಯಂಡ್ ಬಿಗ್ ಭ ಗುಣಿತಾಕ್ಷರಗಳು